ನಾನೇ ಸುಪೀರಿಯರ್, ನಾನೇ ಖರಾಬು, ನಾನೇ ಹೀರೋ ಎಂದ ರಜತ್.
ನಾನ್ ಸುಪೀರಿಯರೇ, ನಾನ್ ಖರಾಬೆ, ನಾನ್ ಮಸ್ತೆ, ಹೌದು, ನಾನೇ ಹೀರೋ.
Individual ಆಗಿ ಆಡಿ ತಾಕತ್ತಿಲ್ವಾ? ನಾಮಿನೇಷನ್ಗೆ don't care.
Individual ಆಗಿ ಆಡಿ ಆಡಿ ತಕತಿಲ್ವಾ? ನಾಮಿನೇಷನ್ ಮಾಡ್ರೆ ಚೇಂಜ್ ಆಗ್ಬಿಡ್ತೀನ ನಾನು? ನಾಳೆಯಿಂದ ನಾನು ಬೇರೆಯವ್ರನ್ನ ಹೀರೋ ಅಂತೀನ? ನಾನೇ ಹೀರೋ.
ನಾಮಿನೇಟ್ ಮಾಡಿದ್ದಕ್ಕೆ trivikram ವಿರುದ್ಧ ತಿರುಗಿ ಬಿದ್ದ ರಜತ್ ಕಿಶನ್.
ರಜತ್ ಅವರೇ ನಾಮಿನೇಟ್ ಮಾಡ್ತಾ ಇದೀವಿ. ಇಲ್ಲಿ ಎಲ್ಲರೂ Individual ಆಗಿ ಆಡಿ ಅಂತ ಪ್ರವೋಕ್ ಮಾಡೋದಾಗಿರ್ಬೋದು.
Individual ಆಗಿ ಆಡಿ ಆಡಿ ತಕತಿಲ್ವಾ?
ಕನ್ನಡದ big reality show Bigg Boss ಹನ್ನೆರಡನೇ ವಾರಕ್ಕೆ ಕಾಲಿಟ್ಟಿದೆ. ಇನ್ನೇನು ಮನೆಯಿಂದ ಒಬ್ಬೊಬ್ಬರೇ ಖಾಲಿಯಾಗೋ ಸಮಯ ಕೂಡ ಬಂದಿದೆ. ಆ ನಿಟ್ಟಿನಲ್ಲಿ ಬಿಗ್ ಬಾಸ್ ಈ ವಾರ ಮತ್ತೆ ಎರಡು ತಂಡಗಳಾಗಿ ವಿಂಗಡಣೆ ಮಾಡಿದ್ದು, ಕರ್ನಾಟಕದ ಖದರ್, ಕರುನಾಡ ಕಿಲಾಡಿಗಳು ಎಂದು ನೇಮ್ ಪ್ಲೇಟ್ ಕೊಟ್ಟಿದೆ.
ಬಿಗ್ ಬಾಸ್ ನೀಡುವ ಪ್ರತಿ ಟಾಸ್ಕ್ನಲ್ಲಿ ಪೂರ್ವ ತಂಡದ ನಿಗದಿತ ಸದಸ್ಯರು ನಾಮಿನೇಟ್ ಮಾಡುವ ಅಧಿಕಾರವನ್ನು ಪಡೆಯುತ್ತಾರೆ.
ಹೌದು, ಎರಡು ತಂಡಗಳು ಈ ವಾರದ ಟಾಸ್ಕ್ಗೆ ತಯಾರಾಗಿ ನಿಂತಿವೆ. ಹಾಗೆ ನಾಮಿನೇಷನ್ ಪ್ರಕ್ರಿಯೆ ಕೂಡ ಆರಂಭವಾಗಿದೆ. ನಿನ್ನೆ ವಾರದ ಮೊದಲ ಟಾಸ್ಕ್ ಸೋತ ಕರ್ನಾಟಕದ ಖದರ್ ತಂಡ ಎರಡನೇ ಟಾಸ್ಕ್ ಇಂದು ಆಡಲಿದ್ದಾರೆ. ಈ ಟಾಸ್ಕ್ ನಲ್ಲೂ ಸೋತ ಕರ್ನಾಟಕದ ಖದರ್ ತಂಡಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ. ಎದುರಾಳಿ ತಂಡದವರಿಗೆ ಇರುವ ಅಧಿಕಾರದಿಂದ ರಜತ್ ಟಾರ್ಗೆಟ್ ಆಗಿದ್ದಾರೆ. ವೈಲ್ಡ್ ಕಾರ್ಡ್ ಸ್ಪರ್ಧಿ ರಜತ್ ಅವರನ್ನ trivikram ನಾಮಿನೇಟ್ ಮಾಡಿ Individual ಆಗಿ ಆಡಿ ಅಂತ ಪ್ರವೋಕ್ ಮಾಡ್ತಾರೆ. ಅವರನ್ನ ಅವರು ಸುಪೀರಿಯರ್ ಅಂದುಕೊಂಡಿದ್ದಾರೆ ಅಂತ ಕಾರಣ ಕೊಟ್ಟಿದ್ದಾರೆ.
Individual ಆಗಿ ಆಡಿ ಆಡಿ ತಕತಿಲ್ವಾ? ನಾಮಿನೇಷನ್ ಮಾಡ್ರೆ ಚೇಂಜ್ ಆಗ್ಬಿಡ್ತೀನ ನಾನು? ನಾಳೆಯಿಂದ ನಾನು ಬೇರೆಯವ್ರನ್ನ ಹೀರೋ ಅಂತೀನ? ನಾನೇ ಹೀರೋ.
ಇನ್ನು trivikram ಕೊಟ್ಟ ಕಾರಣಗಳಿಗೆ ರಜತ್ ತಮ್ಮದೇ ಶೈಲಿಯಲ್ಲಿ ತಿರುಗೇಟು ಕೊಟ್ಟಿದ್ದಾರೆ. Individual ಆಗಿ ಆಡಿ ಯಾಕೆ ತಾಕತ್ತಿಲ್ವಾ? ಹೌದು, ನಾನು ಸುಪೀರಿಯರ್, ನಾನು ಖರಾಬು, ನಾಮಿನೇಷನ್ ಮಾಡಿದ್ರೆ ಚೇಂಜ್ ಆಗ್ಬಿಡ್ತೀನಾ? ನಾಳೆಯಿಂದ ಬೇರೆಯವರನ್ನ ಹೀರೋ ಅಂತೀನಾ? ನಾನೇ ಹೀರೋ ಅಂತ ತ್ರಿವಿಕ್ರಮ್ಗೆ ಎದಿರೇಟು ಕೊಟ್ಟಿದ್ದಾರೆ. ಒಟ್ನಲ್ಲಿ ಇತ್ತ ಕರುನಾಡ ಕಿಲಾಡಿಗಳಲ್ಲಿ ಇರುವ ಸದಸ್ಯರೇ ಕಳೆದ ವಾರ ಕೂಡ ಅದೇ ತಂಡವಾಗಿದ್ದು ಸೋತಿದ್ದನ್ನ ನೋಡಿದ್ದೇವೆ. ಹಾಗಾಗಿ ಈ ವಾರ ಸೇಡು ತೀರಿಸಿಕೊಳ್ಳೋ ಅವಕಾಶ ಸಿಕ್ಕಿದ್ದು, ಈ ವಾರದ ಟಾಸ್ಕ್ ನಲ್ಲಿ ರಜತ್ ಟೀಮ್ ಸೋತ್ರು ಅಚ್ಚರಿ ಪಡಬೇಕಿಲ್ಲ.
ನಾನ್ ಸುಪೀರಿಯರೇ, ನಾನ್ ಖರಾಬೆ, ನಾನ್ ಮಸ್ತೆ, ಹೌದು, ನಾನೇ ಹೀರೋ. Individual ಆಗಿ ಆಡಿ ಆಡಿ ತಕತಿಲ್ವಾ? ನಾಮಿನೇಷನ್ ಮಾಡ್ರೆ ಚೇಂಜ್ ಆಗ್ಬಿಡ್ತೀನ ನಾನು? ನಾಳೆಯಿಂದ ನಾನು ಬೇರೆಯವ್ರನ್ನ ಹೀರೋ ಅಂತೀನ? ನಾನೇ ಹೀರೋ.
ರಜತ್ ಅವರೇ ನಾಮಿನೇಟ್ ಮಾಡ್ತಾ ಇದೀವಿ. ಇಲ್ಲಿ ಎಲ್ಲರೂ Individual ಆಗಿ ಆಡಿ ಅಂತ ಪ್ರವೋಕ್ ಮಾಡೋದಾಗಿರ್ಬೋದು.
Individual ಆಗಿ ಆಡಿ ಆಡಿ ತಕತಿಲ್ವಾ?